ಲೇ ಪದ್ದಿ, ನಿಮ್ಮ ಅತ್ತೆನ ಮನೆಯಾಗ ಇರಿಸ್ಕೊಳ್ಳೋದು ಬೇಡ. ನಿಮ್ಮ ಅತ್ತೆ ಯಾವತ್ತಿದ್ರು ಮಗಳು ಪರಣಿನಿಯ. ಈಗ ಮಗಳು ಬಂದ್ಬಿಟ್ಟೆ ಅಂದ್ರೆ ಒಂಚೂರು ಹಂಗೋ ಹಿಂಗೋ ಅಂದ್ಬಿಟ್ರೆ ನ್ಯಾಟು ಹೊಂಟೋಯ್ತಾಳೆ. ಅಯ್ಯೋ ಬ್ಯಾಡ ಕಣ್ಮಗಳೇ, ನೀನು ನಿನ್ನ ಗಂಡ ಸುಖವಾಗಿರ್ರಿ ಅಷ್ಟೇನಿಯ. ಇದೆಲ್ಲನೂ ಬೇಕಾ ನಿನಗೆ? ನನ್ನ ಮಾತು ಕೇಳು, ನಿಮ್ಮ ಅತ್ತೆನ ಮನೆಯಿಂದ ಹೊರಗಡೆ ಕಳಿಸ್ಬಿಡು. ಅತ್ತಾಗ ಹೆಂಗೋ ನೆಮ್ಮದಿಯಾಗಿ ಇದ್ಬಿಡ್ಬೋದು ನೀನು. ಸುಮ್ಮನೆ ಬಂದ್ಬಿಟ್ಟು ಕೌಳ ಅಯ್ಯೋ ಈಚೆ ಕಡೆ ಕುಂತ್ಕೊಂಡು ಬರೀ ಪುಂಗ್ತಾ ಇದ್ದಾಳೆ, ಅಯ್ಯೋ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಇವೆಲ್ಲ ನಿನಗೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ನನ್ನ ಮಾತು ಕೇಳಿ ಸುಮ್ಮನೆ ನೀ ಅತಿ ಅಪ್ಪು ಬುಟ್ಟಾಕ್ಬಿಡು. ಹ್ಞೂ, ನಿಮ್ಮ ಅತ್ತೆ ಪಾಡು ನಿಮ್ಮ ಅತ್ತೆ ಇತ್ತಾಳೆ ಅಲ್ವೇ, ಯಾರು ತಲೆ ಕೆಡ್ಸ್ಕೊಳಕ್ಕಿಲ್ಲ, ನೀನು ಯಾಕೆ ತಲೆ ಕೆಡ್ಸ್ಕತ್ತೀಯ ಅಂತ ಹೇಳ್ಬಿಟ್ಟು ನಿಂಗೆ ಅಷ್ಟು ಸಹಾಯ ಮಾಡ್ತೀನಿ ನಾನು, ನಿಂಗೆ ಅಷ್ಟು ಬುದ್ಧಿ ಹೇಳ್ತೀನಿ. ಎಷ್ಟು ಹೇಳಿದ್ರು ಕೇಳ್ದಿದ್ದಂಗೆ ನೀನು ಮಾಡಿದ್ದೇನೆ ನೀ ಮಾಡ್ತೀಯ ಅಂತ ಹೇಳಿದ್ರೆ ಲೆಕ್ಕ ಹಾಕು.
ಅಮ್ಮೋ, ಬಂದಿರೋ ನಮ್ಮ ಅತ್ತೆನ ಬರ್ಬೇಡ ಹೋಗು ಹೋಗು ಅಂತ ಕುತ್ತಿಗೆ ಹಿಡಿದ್ಬಿಟ್ಟು ಆಚೆ ಕಡೆಗೆ ತಳ್ಳಕ್ ಆಯ್ತದೆ ಹೇಳು? ಬರ್ಬೇಡ ನೀನು ಹೋಗು ಹೋಗು ಅಂತ ಹೇಳ್ಬಿಟ್ಟು ಎಷ್ಟು ಅಂತ ಹೇಳ್ಬಿಟ್ಟು ಹೇಳಕ್ಕಾಯ್ತದೆ? ಹೋಗು ಹೋಗು ಅಂತ ಹೇಳ್ಬಿಟ್ಟು ನಿನ್ಗೇನೋ ತಲೆ ಕೆಟ್ಟೈತೆ ಅಂತ ಅನ್ನಿಸ್ತದೆ ನಿನ್ಗಂತೂ. ಹ್ಞೂ ನೋಡು, ನನ್ನ ಮಾತು ಕೇಳು, ಸುಮ್ಕೆ ನೀಯ ಇದ್ದೇ ಇರಲಿ ಬಿಟ್ಟಾಕು. ಏನೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಮನೆಯಾಗಿರ್ತದೆ. ಇವಾಗ ಬುದ್ಧಿ ಬಂದೈತೆ ನಮ್ಮ ಅತ್ತೆಗೂನು. ಯಾಕೆ ಸುಮ್ಕೆ ನೀಯ? ಈಗ ಮಗಳು ಮನೆಗೆ ಎಲ್ಲೋ ಟಾರ್ಚರ್ ಆಗಿರ್ತದೆ, ಅದಕ್ಕೆ ಇಲ್ಲಿಗೆ ಬಂದಿರ್ತದೆ. ಅಮ್ಮ ನೀನು ಬುಟ್ಟಾಕು ಸುಮ್ಕೆ ನೀಯ, ಇದ್ರೆ ಇರಲಿ.
ಅಯ್ಯಯ್ಯಯ್ಯ, ನೀನು ಒಳ್ಳೇದಕ್ಕೆ ನನಗೆ ಎಲ್ಲ ಹೇಳೋದು. ನಿಮ್ಮ ಅತ್ತೆ ಎಲ್ಲೋಗಿ ಏನಕ್ಕೆ ಬಂದವಳೆ ಅಂತ ನಿನ್ಗೇನಾರ ಗೊತ್ತಾ? ಆಮೇಲೆ ಇಲ್ಲಿಂದ ಎಲ್ಲ ಒತ್ಕೊಂಡೋಗಿ ಒತ್ಕೊಂಡೋಗಿ ಒತ್ಕೊಂಡೋಗೆಲ್ಲ ಮಗಳು ಮನೆಗೆ ಸಾಕ್ಸೋದು, ಇಂಥ ಕೆಲಸ ಎಲ್ಲ ಮಾಡಿದ್ರೆ ಆಮೇಕಿಂದ ಏನು ಮಾಡ್ತೀಗ ಹೇಳು ನೀನು? ನೋಡು, ನಿಮ್ಮ ಅತ್ತೆ ಅಂತ ಹೆಂಗ್ಸಾದ್ರೆ ಅವ್ರನ್ನೇ ನೀವು ಉಗಿದ್ಬಿಟ್ಟು ಮನೆಯಿಂದ ಈಚೆ ಕಡೆಗೆ ಹಾಕ್ಲಿ ಬಿಡು. ಮಗಳನ್ನೂ ಹಂಗೆ ಏನಿಯ ಅಳಿಯುನ್ನ ಎಲ್ರನ್ನೂ ಮನೆಯಿಂದ ಈಚೆ ಕಡೆಗೆ ಹಾಕ್ಲಿ. ಅದು ಬಿಟ್ಬಿಟ್ಟು ನೀನು ಅಳ್ಳಾಡಿಸ್ಕೊಂಡು ನೀನು ಇಲ್ಲಿ ನೀನು ನೋಡ್ಕೊಳ್ಳೋದು, ಆಯಮ್ಮ ಮಾತ್ರ ಮೆರೆಯೋದು ಅಲ್ವೇ? ನಿಮ್ಮ ಮನೆ ತಾನೇ, ನಿಮ್ಮ ಅತ್ತೆ ತಾನೇ, ನಿಮ್ಮ ಅತ್ತೆ ಹೆಸರ್ನಾಗೇನೋ ಇರೋದು ಮನೆ. ಆ ಯಾಕೆ ಅಲ್ಲೇ ನೀನಿಯ ಬೋಗ್ರಮಯ್ಯ ನಿಮ್ಮ ಮನೆಗೆ ಗಂಡನ ಮನೆಗೆ ಇರಮಯ್ಯ ಅಂತ ಕಳ್ಸಿದ್ರೆ ಏನಾಗೋದು? ನಿಮ್ಮ ಅತ್ತೆದೆಲ್ಲ ಕಳ್ನಾಟಕ, ಮನೆಯೆಲ್ಲ ಮಗಳ ಹೆಸ್ರಿಗೆ ಬರೆದ್ಬಿಟ್ಟು ಆಮೇಕಿಂದ ಬತ್ತಾಳಿಲ್ಲ ಅಳ್ಳ ಆಡಿಸ್ಕೊಂಡು.
ಅಯ್ಯೋ ಅಮ್ಮ, ಎಲ್ಲೂ ಬರ್ಕೊಡಕ್ಕಿಲ್ಲ, ಸುಮ್ಮನಿರು. ಅಯ್ಯ ಬರ್ಕೊಡವಾಗ ನೋಡನಿ. ಈಗ ನೀನು ಸುಮ್ಮನೆ ಯಾಕೆ ಚಿಂತೆ ಮಾಡ್ತೀಯಾ? ಅಯ್ಯಯ್ಯಯ್ಯ, ನಾನು ಹೊಲದ ಕಡೆಗೆ ಹೋಗ್ಬಿಟ್ಟು ಬರ್ತೀನಿ, ನೀನು ಸುಮ್ಮನೆ ಇರು. ಹ್ಞೂ, ಆಮೇಕಿಂದ ಬಂದ್ಬಿಟ್ಟು ಹಪ್ಳ ಮಾಡ್ಕೊಳ್ಳೋಣ.
ಹೋಗತ್ತಾಗೆ, ನಿಂಗೆ ಎಷ್ಟು ಹೇಳಿದ್ರು ಅಷ್ಟೇ ನಿನಗೆ, ನಿನಗೆ ಬುದ್ಧಿ ಬರಕ್ಕಿಲ್ಲ ನಿಂಗೆ. ಆ ಮುದುಕಿ ಮನೆಗಿರೋ ಗಂಟ ಉದ್ಧಾರ ಆಗಕ್ಕಿಲ್ಲ ನೋಡಿ ಮನೆ. ಅಲ್ವೇ, ಮನೆಯೆಲ್ಲ ಮಗಳ ಹೆಸ್ರಿಗೆ ಬರ್ಕೊಟ್ಬಿಟ್ಟು ಇಲ್ಲಿಗೆ ಬಂದ್ರೆ ನೀನು ಯಾಕೆ ನೋಡ್ಕತ್ತೀಯ? ಮಗಳೇ ನೋಡ್ಕೊಂಡ್ಲಿ ಬಿಡು, ನಿನ್ಗೇನು ಬಂದೈತೆ ಆಯಮ್ಮ ನೋಡ್ಕೊಳ ಅಂತ ದೊರ್ದು. ಮಗಳ ಹೆಸ್ರಿಗೆ ಆಸ್ತಿ ಬರ್ಕೊಟ್ಟವಳೆ ಅಂದ್ರೆ ಮಗಳು ನೋಡ್ಕೊತಾಳೆ ಹೋಗಿ. ನಿನಗೆ ಬುದ್ಧಿ ಇಲ್ಲ ಕಣ್ಪದಿ, ಬಂದವ್ರನ್ನೆಲ್ಲ ಬಂದ್ ಬಂದು ಸಾಕೊಳಕ್ಕೆ ನಿನಗೆ. ನಿನಗೂ ಒಂದು ಜೀವನ ಅಂತ ಐತೆ, ನಾಳೆ ಕಷ್ಟ ಅಂತ ಬಂದ್ರೆ ಯಾವಳು ಬಂದ್ಬಿಟ್ಟು ಮೂಸ್ ನೋಡಕ್ಕಿಲ್ಲ, ಸರಿನಾ?
ಸರಿ ಸರಿ ಸರಿ, ಆಯ್ತು ಬಿಡು, ಆಯ್ತು. ನನಗೆ ಹೊಲ್ತಕ್ಕೆ ಹೋಗ್ಬೇಕು, ಟೈಮ್ ಆಯ್ತದ ನನಗೆ.
ಇವಳು ಏನು ಹೇಳಿದ್ರು ಕೇಳಿಸ್ಕೊಳಕ್ಕಿಲ್ವಲ್ಲ ಈ ಬಡ್ಡಿ ಇವಳು ನನ್ನ ಮಗಳು. ಇವಳು ಯೋತಿ ಅಂದರೆ ಪ್ರೇತಿ ಅಂತ ನೀನು ಅನ್ನೋದು ಇವಳಂತನೂ. ಹಾಂ, ಏನು ಮಾಡೋದು? ಹ್ಞೂ ಹ್ಞೂ ಏನಾರ ಒಂದು ಮಾಡಿ ಮುದುಕಿನ ಮನೆಯಿಂದ ಈಚೆ ಕಡೆಗೆ ಹಾಕಬೇಕು. ನಾನಂತೂ ಹಾಕಕ್ಕಾಗಕ್ಕಿಲ್ಲ, ಅಳಿ ಅಂದ್ರು ಬೈಕೊಬಿಡ್ತಾರೆ, ಅಯ್ಯೋ ನಮ್ಮ ಅತ್ತೆ ನೋಡಿ ಎಂಥ ಕೆಲಸ ಮಾಡ್ಬಿಡ್ತು ನಮ್ಮ ಅತ್ತೆ ಅಂತ ಹೇಳ್ಬಿಟ್ಟು. ಆದ್ರೂ ನನ್ನ ಮ್ಯಾಲೆ ಬರ್ದಿದ್ದಂಗೆ ಮನೆಯಿಂದ ಈಚೆ ಕಡೆಗೆ ಹಾಕಬೇಕು. ನನ್ನ ಮ್ಯಾಲೆ ಬರ್ದಿದ್ದಂಗೆ ಹೆಂಗೆ ಮನೆಯಿಂದ ಈಚೆ ಕಡೆಗೆ ಹಾಕೋದು ಅಂತ ಅರ್ಥ ಆಯ್ತಿಲ್ವೇ ನನಗೆ? ಏನು ಮಾಡೋದು?
ಹ್ಞೂ ಏನಾರ ಒಂಚೂರು ಬುದ್ಧಿ ಉಪಯೋಗಿಸ್ಬೇಕು. ಈ ನನ್ನ ಪದ್ದು ನಾದ್ನಿ ಎಲ್ಲಿರ್ತಾಳೆ ಯಾವಾಗೂ? ಇರು, ಯಾರನ ಒಬ್ರು ಅವ್ರ ಫ್ಯಾಮಿಲಿನಾಗ ಒಬ್ರು ಇರೋರ ಹತ್ರ ಹೋಗ್ಬಿಟ್ಟು ಹಾಂ ಏನಾರ ಒಂದು ಸುಳ್ಳು ಹೇಳ್ಬಿಟ್ಟು ಹೆಂಗನ ಮಾಡಿ ಅಮ್ಮನಿ ಮನೆಯಿಂದ ಕರ್ಕೊಂಡು ಹೋಗಂಗೆ ಮಾಡ್ತೀನಿ ಇರು.
ಅಣ್ಣ, ಒಂದ್ ಟೀ ಹಾಕಣ.
ಓ, ನಮ್ಮ ಪೊದ್ದು ನಾದ್ನಿ ಗಂಡ ತಾನೇ? ಹ್ಞೂ.
ಅಣ್ಣ, ಎಲ್ಲೋದೆ? ಒಂದ್ ಟೀ ಹಾಕ್ ಬಾ ಇಲ್ಲಿ. ಅಯ್ಯೋ, ಈ ಬಣ್ಣ ಎಲ್ಲೋಯ್ತು ಆಗ್ಲೇನಿಯ. ಟೀ ಟೀ ಹಾಕ್ ಬಾಪೋ.
ಓ, ಏನಕ್ಕ ಬಸ್ ಹೊಂಟೇನು? ಹ್ಞೂ ಹ್ಞೂ ಬಸ್ಗೆ ಹೊಂಟಿವ್ನಿ, ಈಗ ಹೋಗ್ಬಿಟ್ಟು ಮತ್ತು ಬರ್ಬೇಕು. ಹಂಗೆ ಮಗಳು ನೋಡ್ಕೊಂಡು ಹೋಗೋನಿ ಅಂತ ಬಂದಿದ್ದೆ. ನೀನು ಬಂದಿದ್ದು ಒಳ್ಳೇದೇನೆ ಆಯ್ತು. ನನಗೂ ಯಾರನ್ನ ಬೇಕಿತ್ತು ಮಾತಾಡಕ್ಕೆ, ಒಳ್ಳೆ ಟೈಮ್ಗೆ ಏನೇ ಸಿಕ್ಕಿದ್ಯಾ. ಏನ್ ಮಾತಾಡ್ಬೇಕಿತ್ತು? ಓ ಬುಡಮ್ಮ, ಪೊದ್ದಿ ಹೆಂಗವಳೆ? ನಾನು ಪೊದ್ದಿ ಮಂತಕ್ಕೆ ಹೋಗಕ್ಕಾಗಲಿಲ್ಲ. ಈಗ ಏನೋ ಒಸಿ ಅದು ಇದು ಅಂತ ಜಗಳ ಮಾಡ್ಕೊಬಿಟ್ಟು ಬೇರೆ ಮನೆ ಮಾಡ್ಕೊಂಡು ಹೋಗೋಳೆ ಅಂತ ಕೇಳ್ಪಟ್ಟೆ. ಹೆಂಗೋ ಇವಾಗಾದ್ರೂ ಪೊದ್ದಿ ಸಂದಕ್ಕಿದ್ರೆ ಅಷ್ಟೇ ಏನಿಯ ಸಾಕು ನಂಗೆ. ಏ ಸಂದಕವಳೆ, ಹಾ ಅವ್ರ ಅತ್ತೆ ಅವ್ರ ಅತ್ತೆ ಹೆಸರ್ನಾಗೆ ಅದೇನೋ ಒಸಿ ದುಡ್ಡು ಬರ್ತದಂತೆ, ಒಂದ್ ಹತ್ತು ಲಕ್ಷ ರೂಪಾಯಿ ದುಡ್ಡು ಬರ್ತದಂತೆ. ಹಂಗೇನಿಯಾ ಮನೆಗಿನೇ ಎಲ್ಲನೂ ನಮ್ಮ ಪೊದ್ದಿ ಅವ್ರ ಅತ್ತೆ ಹೆಸರ್ನಾಗ ಏನಂತ ಇರೋದು. ಅದಕ್ಕೇನೆ ಮೊನ್ನೆ ನಮ್ಮ ಪೊದ್ದಿನೇ ಹೆಂಗೋ ಮಾಡಿ ನೈಸ್ ಮಾಡಿ ಅವ್ರ ಅತ್ತೆನ ಮನೆಗೆ ಬರಂಗ್ ಮಾಡ್ಕೊಂಡ್ಲು ಕಣಕ್ಕ. ನಿಜವಾಗುನು ನಮ್ಮ ಪೊದ್ದಿ ಬಾಳ ಬುದ್ಧಿವಂತೆ. ಹೌದೇನು? ಓಹೋ ಹೋ, ಹ್ಞೂ, ಪೊದ್ದವ್ರ ಅತ್ತೆ ಹೆಸರ್ನಾಗೇನಿಯ ಮನೆ ಇರೋದು. ಹತ್ತು ಲಕ್ಷ ರೂಪಾಯಿ ಎಲ್ಲಿ ಮಡಗಿದ್ಲು? ಹತ್ತು ಲಕ್ಷ ರೂಪಾಯಿ ಅದೇನೋ ಎಫ್ ಡಿ ಮಾಡಿದ್ಲಂತೆ, ಎಫ್ ಡಿಯಾ. ಆ ದುಡ್ಡೇನೋ ಇನ್ನೊಂದು ಆರು ತಿಂಗ್ಳಾಗ ಬರ್ತದಂತೆ. ಅಲ್ಲ ಕಣಕ್ಕ, ಇಷ್ಟು ದಿನ ನನ್ನ ಮಗಳು ಸಾಕಿರೋದು, ಇವಾಗ ಅವು ಯಾವ ಬಂದವೆ ಹಾ ನಾ ಅವ್ರ ನಾದ್ನಿಗಳು ಅವ್ರು ಬಂದಿದ ತಕ್ಷಣ ಅವ್ರ ಬಾಯಿಗೆ ಹಾಕಕ್ಕಾಯ್ತದೆ. ಅದಕ್ಕೆ ನಾನೇನೇ ಹೇಳ್ದೆ ನನ್ನ ಮಗಳಿಗೆ, ಹೋಗಿ ನಿಮ್ಮ ಅತ್ತೆನ ಕರ್ಕೊಂಬಿಟ್ಟು ಬಂದು ಮನೆಗೆ ಏನೇ ಇರಿಸ್ಕ ಅಂತ ಹೇಳ್ಬಿಟ್ಟು, ಸರಿ ಆಯ್ತು ಮನೆಗೆ ಇರಿಸ್ಕೊತೀನಿ ಅಂತ ಹೇಳ್ಬಿಟ್ಟು ಮನೆಗೆ ಏನೇ ಇರಿಸ್ಕೊಂಡಿದ್ದು.
ಅಯ್ಯೋ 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 ಅಯ್ಯೋ, ಇದೆಲ್ಲನೂ ಪೊದ್ದಿ ಮಾಡಿರೋ ಪ್ಲಾನ. ಅಯ್ಯೋ ದೇವ್ರೆ, ಅಂದ್ರೆ ನಮ್ಮ ಅತ್ತೆನ ನೈಸ್ ಮಾಡ್ಬಿಟ್ಟು ಮನೆ ಕರ್ಸ್ಕೊಂಡಿದ್ದು. ಹಾ, ಇವ್ರೇನೇನ ಹೋಗತ್ತಾಗೆ ಬೇಕು ಬೇಕಂತ ನೈಸ್ ಮಾಡಿ ಮನೆ ಕರ್ಸ್ಕೊಂಡಿರೋದ? ಅಯ್ಯೋ ದೇವ್ರೇ, ಅಯ್ಯೋ ಶಿವನೇ ಅಪ್ಪ. ಅಂದರೆ ನಮ್ಮ ಅತ್ತೆಯಾಗ ನಮ್ಮ ಅತ್ತೇನು ಹೋಗ್ಲಿಲ್ಲ ಅನ್ನೋ, ಇವ್ರೇನಿಯ ಬೇಕು ಬೇಕಂತ ಹೇಳ್ಬಿಟ್ಟು ಕರ್ಸ್ಕೊಂಡಿರೋದು ನಮ್ಮ ಅತ್ತೆಯ. ಇವಮ್ಮ ಪೊದ್ದು ಅವ್ರ ಅಮ್ಮನೇ ತಾನೇ? ಮಗಳ ನಾನಿದ್ದೀನಿ ಅಂತ ಗೊತ್ತಿಲ್ಲ ಅನ್ನಿಸ್ತದೆ, ಅದಕ್ಕೆ ನೀ ಜೋರ್ ಜೋರಾಗಿ ಏನಿಯ ಮಾತಾಡ್ತಾವಳೆ.
ಅಲ್ಲ ಕಣಕ್ಕ, ಯಾರ್ ತಾನೇ ದುಡ್ಡು ಬಿಡ್ತಾರ ಬಾ. ಹ್ಞೂ, ಕೊನೆ ಗಂಟೆ ಸಾಯ ಗಂಟೆ ಸಾಕ್ಬೇಕಾಗಿರೋ ನಿನ್ ಮಗಳೇ ತಾನೇ. ಹತ್ತು ಲಕ್ಷ ಬಂದ್ರೆ ಮನೆಗಿನೇ ಕಟ್ಟಕ್ಕೋ ಏನು ಕನ ಆಗಕ್ಕಿಲ್ವೇನೋ? ಓ ಸುಮ್ನಿರು, ಹೆಂಗನ್ನುವೆ ಮನೆಗಿನೇ ಕಟ್ಟಕ್ಕೋ ಏನು ಕನ ಆಯ್ತದೆ. ಆರಾಮಾಗೆ ನೆಮ್ಮದಿಯಾಗಿ ಹೆಂಗನ್ನುವೆ ನಿನ್ ಮಗಳಿಗೆ ಹೇಳು. ಹ್ಞೂ, ನೋಡ್ಕೊಳಕ್ಕೆ ಆರು ತಿಂಗಳು ನೋಡ್ಕೊಂಡಿಲ್ಲ ನಾ ಮನೆಗಿನೇ ಕಟ್ಕೊಳಕ್ ಇದು ಮಾಡಕ್ ಹೇಳು. ಹ್ಞೂ, ಬಾಡಿಗೆ ಮನೆಗೆ ಎಷ್ಟು ದಿನ ಅಂತ ಹೇಳ್ಬಿಟ್ಟು ಇರಕ್ಕಾಯ್ತದ ಕಣಕ್ಕ, ನೀನೇ ಹೇಳು. ಆಗಕ್ಕಿಲ್ಲ, ಇರ್ಲಿ ಸುಮ್ನಿರು. ಅವ್ರ ಅತ್ತೆನೇ ನೀ ಕೊಡ್ತಾಳೆ ಕಾಸು ಗೀಸು ಎಲ್ಲನೂ. ಅವ್ರ ಅತ್ತೆ ತಾಗೇನಿಯ ಇಸ್ಕೊಳ್ಳೋದು, ಹಂಗೇನಿಯ ಮನೆ ಕಟ್ಟೋದು ಅಷ್ಟೇನೇನಿಯ. ಎಲ್ಲ ತಲೆ ಉಪಯೋಗಿಸ್ಬೇಕಣಕ ಈಗಿನ ಕಾಲದಾಗೆ, ಇಲ್ಲ ಅಂದ್ರೆ ಆಗಕ್ಕಿಲ್ಲ. ಹ್ಞೂ, ಹೆಂಗೋ ಬಂದ್ ಮ ಅವಳೆ ಹೇಳಿದ್ಲು ಹೋಗಕ್ಕಿಲ್ಲ ಇನ್ನ ಮಗಳು ಮನೆಗೆ ನಾನು ಸತ್ರು ಹೋಗಕ್ಕಿಲ್ಲ ಅಂತ ಹೇಳ್ಬಿಟ್ಟು ಹೇಳವಳೆ. ನಮಗೂ ಒಳ್ಳೇದು ಅದೇ ಬೇಕಾಗಿರೋದಲ್ವೇ, ಅದಕ್ಕೇನಿಯ ಬ್ಯಾಡ ಬಿಡು ಇಲ್ಲೇ ಇರು ಅಂತ ಹೇಳ್ಬಿಟ್ಟು ನಾನು ಹೇಳ್ಬಿಟ್ಟು ಬಂದೆ. ಈಗ ಬಸ್ಸು ಕಾಯ್ತಾ ಇವ್ನಿ ಕಣಕ, ಬಸ್ ಬಂದ ತಕ್ಷಣ ಊರ್ ಕಡೆಗೆ ಹೋಗ್ಬೇಕು. ಹೆಂಗೋ ಬಿಡಿ ನಮ್ಮ ಪೊದ್ದು ಅವ್ರ ಅತ್ತೆ ನಮ್ಮ ಒಳಿಯ ಎಲ್ಲ ಸಂದಕ್ಕಿರ್ತಾರೆ. ಹ್ಞೂ, ಮನೆಗಿನೇನು ಕಟ್ಕೋತಾರೆ, ಇನ್ನೇನು ತಾಪತ್ರ ಏನೇನಿಯ ಇಲ್ಲ.
ಲೇ ಮುದ್ಕಿ ಅತ್ತೆ, ನನ್ನೇನೇ ಯಾಮರ್ಸ್ಬಿಟ್ಟ ನೀನು, ಇನ್ನು ಅಂತಾಳಿರ್ಬೇಡ. ನಮ್ಮ ಅತ್ತೆ ಕತ್ತೆ ಸರಿ ಇಲ್ಲ. ಅಲ್ಲ, ಎಲ್ಲ ಮಗಳು ಕೊಡೋದು ನೋಡಿದೀನಿ, ಇವಮ್ ಯಾರು ಉಲ್ಟಾ ಎಲ್ಲ ಮಗನ ಮನ ಕೊಡಕ್ಕೆ ಅಂತ ಹೊಂಟ್ಬಿಟ್ಟವಳಲ್ಲ. ಇನ್ನು ಇವಳಿನ ಯಾ ಸೀಮೆಳಿರ್ಬೇಡ ಹೇಳು ನಮ್ಮ ಅತ್ತೆ. ಆಸ್ತಿ ಪಾಸ್ತಿಗೋಸ್ಕರ ಈ ಪೊದ್ದು ಕರ್ಕೊಂಡೋಗ್ಬಿಟ್ಟು ಮನೆಗೆ ಮಡಿಕೊಂಡ್ರದ್ ನೋಡು. ಈ ವಿಷಯನ ಮೊದಲು ನಾನು ಎಂಡ್ರಿಗೆ ಹೇಳ್ಬೇಕು.
ಅಗಳಕ ಬಸ್ ಬತ್ತಾ ಇದ್ದಂಗೈತೆ, ನಾನು ಹೋಯ್ತೀನಿ ಕಣಕ. ಅಲ್ಲೋಡ ನೋಡು ಬಸ್ ಬತ್ತೈತೆ. ಓ ನಾನು ಅದೇ ಬಸ್ಗೆ ಎತ್ಕೋಬೇಕಕ್ಕೋ ಬಾಬಾ.
ಯಪ್ಪ, ಈ ಅಂಗಡಿ ತಾಕ ಬಂದಿದ್ದಕ್ಕೂ ಟೀ ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಇನ್ಫಾರ್ಮೇಶನ್ ಸಿಕ್ತಲ್ಲ. ಯಾಕೆ ನಮ್ಮ ಅತ್ತೆ ಮನೆಯಿಂದ ಓದ್ಲು ಅಂತ ಹೇಳ್ಬಿಟ್ಟು ನನ್ನ ಹೆಂಡ್ತಿ ದಡ್ಬಡತದಿದ್ದಂಗೆ. ನನ್ನ ಹೆಂಡ್ತಿಗೆ ಏನು ಗೊತ್ತಾಗಕ್ಕಿಲ್ಲ, ನಾನು ದಡ್ಬಡತದ ನನ್ನ ಹೆಂಡ್ತಿಗೆ. ಈಗ ಎಲ್ಲನೂ ಅರ್ಥ ಆಯ್ತೈತೆ. ಹ್ಞೂ, ಎಲ್ಲ ಅರ್ಥ ಆಯ್ತೈತೆ. ಹೋಗಿ ಹೇಳ್ತೀನಿ ಇರು. ನೀನು ಇಲ್ಲಿ ಆರಾಮಾಗಿ ಕೂತ್ಕೊಂಡು ಕಿಸ್ಕೊಂಡು ಟಿವಿ ನೋಡ್ಕೊಂಡು ಕುಂತ್ಕೊಂಡು ನೀನು ಇಲ್ಲಿ, ಸರಿನಾ? ಅಲ್ಲಿ ನೋಡು, ಅಲ್ಲಿ ನಿಮ್ಮ ಹೊತ್ತಿಗೆ ನಿಮ್ಮ ಅಮ್ಮನ ಆಸ್ತಿ ಹೊಡಿಯೋಕೆ, ನಿಮ್ಮ ಅಮ್ಮನ ತಗಿರೋ ಬರೋ ದುಡ್ಡು ಹೊಡಿಯೋಕೆ ಎಲ್ಲನೂ ಪಿಲಾನ್ ಮಾಡ್ತಾವಳಿ. ನೀನು ಹಿಂಗೆ ನೀ ಟಿವಿ ನೋಡ್ಕೊಂಡೇನಿಯ ಕುಂತ್ಕ.
ಇದೇನ್ರಿ ಹಿಂಗೆ ಹೇಳ್ತಾ ಇದ್ದೀರಾ?
ಇರೋದನ್ನೇ ನೀ ಹೇಳ್ತಾ ಇವನೇ ಮನೆಯಾಳಿ. ನಾನು ಈಗ ತಾನೇ ಬಸ್ ಸ್ಟ್ಯಾಂಡ್ ತಗಲ್ ಅಂಗಡಿ ತಗ ಕಾಪಿ ಕುಡಿಯನಿ ಅಂತ ಹೇಳ್ಬಿಟ್ಟು ಹೋಗಿದ್ನಾ ಕಾಪಿ ಕುಡಿಯಕ್ಕೆ ಅಂತ ಹೇಳಿ. ಅಯ್ಯೋ ಶಿವನೇ, ಅಲ್ಲಿ ನೋಡ್ಬೇಕಿತ್ತು ನೀನು. ಆ ಪೊದ್ದು ಅವ್ರ ಅಮ್ಮ, ನಿಮ್ಮ ಹೊತ್ತಿಗೆ ಅವ್ರ ಅಮ್ಮ ಅಲ್ಲಿ ನಿಂತ್ಕೊಂಡು ಯಾವಳು ತಗೋ ಮಾತಾಡ್ತಿದ್ದು, ನಾನೇ ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ. ದೇವ್ರಣೆಗುನ್ವೆ ನಿಮ್ಮ ಅಮ್ಮಂದದು ಯಾವುದೋ ಆರ್ ಡಿ ದುಡ್ಡು ಯಾವುದೋ ಬರ್ಬೇಕಂತೆ, ಆರ್ ಡಿ ಆರ್ ಡಿ ದುಡ್ಡು ಅದೆಲ್ಲನ್ವೇ ಬಂದರೆ ಹೆಂಗೋನುವೆ ಬಿಡು, ಹೆಂಗೋ ಮನೆ ಕಟ್ಟಕ್ಕಾಯ್ತದೆ. ಹಂಗೆ ಹಳೆ ಮನೆಯೆಲ್ಲ ನಮ್ಮ ಬೀಗ್ರೇಸುರ್ನಾಗ ಐತೆ, ನನ್ನ ಮಗಳು ಮಾಡ್ಕೊಡ್ತಾಳೆ ಎಲ್ಲನೂ. ಅದಕ್ಕೆ ಕರ್ಕೊಂಬಿಟ್ಟು ಬಂದು ಮನೆಗೆ ಇಕ್ಕೊಂಡು ಸಾಕಾಗ್ತಾ ಇರೋದು. ನಾನೇನೇ ಹೇಳ್ಬಿಟ್ಟು ಕರೆಸ್ದೆ ಅಮ್ಮನ್ನ ಅಂತ ಹೇಳ್ಬಿಟ್ಟು ಅಂಗಡಿ ತಾಗ ನಿಂತ್ಕೊಂಡು ಮಾತಾಡ್ತಾ ಇದ್ಲು. ನೀನು ಬರೀ ಟಿವಿ ನೋಡ್ಕೊಂಡು ಕಿಸ್ಕೊಂಡು ನನ್ನ ಹತ್ರ ಕಿತ್ತಾಡ್ಕೊಂಡು ಏನೇ ಕುಂತ್ಕೊಬಿಡು, ಸರಿನಾ?
ಅಯ್ಯೋ ನಮ್ಮ ಅಮ್ಮನ ಹೆಸರ್ನಾಗ ಆರ್ಡಿ ಎಲ್ರಿ ಐತೆ? ನಮ್ಮಮ್ಮ ಎಲ್ಲ ವಿಷಯನೂ ನನಗೆ ಹೇಳೋದಲ್ಲ, ಆರ್ಡಿ ವಿಷಯ ಯಾಕೆ ನನಗೆ ಹೇಳಿಲ್ಲ? ಏ ಏನೋ ತಪ್ಪಾಗಿ ಮಿಸ್ ಮಾಡ್ಕೊಂಡಿದ್ದೀರಾ ಅಂತ ಅನ್ನಿಸ್ತದೆ. ನಮ್ಮಮ್ಮಂದು ಯಾವುದು ದುಡ್ಡು ಬರಂಗಿಲ್ಲ, ಸುಮ್ಕಿರ್ರಿ. ನಮ್ಮಮ್ಮ ಅಲ್ಲೇ ನೆಮ್ಮದಿಯಾಗಿರ್ಲಿ.
ಲೇ, ಈ ಕಿವಿಯಾರೆ ಕೇಳಿಸ್ಕೊಂಬಿಟ್ಟು ಬಂದಿದ್ದೀನಿ. ನಿಮ್ಮಮ್ಮ ಬೇಕು ಅಂತಾನೆ ನಿನಗೆ ಹೇಳಿಲ್ಲ ನೋಡು. ನಿಮ್ಮ ಅಮ್ಮನ ಕರ್ಕೊಂಬಿಟ್ಟು ಬಂದು ನೀನು ಇರಿಸ್ಕೊಂಡ್ರೆ ಹತ್ತು ಲಕ್ಷ ರೂಪಾಯಿ ನಿನಗೆ ಸಿಗ್ತದೆ. ಇನ್ನು ಆರು ತಿಂಗಳಿಗೆ ದುಡ್ಡು ಬರ್ತದಂತೆ. ಅದಕ್ಕೆ ಪೊದ್ದಿ ಪಿಲಾನ್ ಮಾಡ್ಬಿಟ್ಟು ಕರ್ಕೊಂಡೋಗ್ಬಿಟ್ಟು ಅಲ್ಲಿ ಮಾಡಿಕೊಂಡ್ರೆ ನಿಮ್ಮ ಅಮ್ಮನ್ನ. ಇಲ್ಲ ಅಂದ್ರೆ ಅತ್ತಿಗಳ್ನ ಸಾಕಕ್ಕೆ ಯಾರು ಇಷ್ಟಪಡ್ತಾರೆ? ಈಗ ನೀನು ನಿಮ್ಮ ಅತ್ತೆನ ಸಾಕಕ್ಕೆ ಇಷ್ಟಪಡ್ತೀಯಾ? ಇಲ್ಲ ತಾನೇ? ಮಾತಿನ ಮುಂದೆ ಜಗಳ ಮಾಡ್ತಿರ್ತೀಯಾ? ಮತ್ತು ನಿಮ್ಮ ಅಮ್ಮನೇನು ಕರ್ಕೊಂಡೋಗಿ ಇರಿಸ್ಕೊಂಡು ಒಳ್ಳೆ ಪೊದ್ದಿ ಯೋಚನೆ ಮಾಡು. ತಲೆನಾಗ ಏನಾದ್ರೂ ಸಗಣಿ ಗಿಗಣಿ ತುಂಬ್ಕೊಂಡಾಯ್ತಾ ನಿನಗೆ ಅಂತ ಹೇಳ್ಬಿಟ್ಟು ಹತ್ತು ಲಕ್ಷನೇ, ಒಂದು ರೂಪಾಯಿ ಅಲ್ಲ, ಎರಡು ರೂಪಾಯಿ ಅಲ್ಲ.
ಅದೇನು ಮೋಡಿ ಮಾಡೋಳ್ರಿ ನಮ್ಮ ಅತ್ತಿಗೆ. ನಮ್ಮಮ್ಮ ನನಗಿನ್ನ ಶಾನೆ, ಅವಳನ್ನೇ ಇಷ್ಟಪಟ್ಬಿಡ್ತದಲ್ಲ ಲೆಕ್ಕ ಹಾಕಿ. ಆ ಹತ್ತು ಲಕ್ಷ ರೂಪಾಯಿ ಕೊಡಕ್ಕೆ ಅಂತ ಅವ್ರ ಮನ್ಗೋಗಂಥದ್ದು ಏನಿತ್ತು ನಮ್ಮಮ್ಮ? ನಮ್ಮ ಹೊತ್ತಿಗೆ ಬೊಲಕಿಲಾಡಿ. ಹ್ಞೂ ನಮ್ಮ ಅಮ್ಮನ ಕರ್ಸ್ಕೊಂಡ್ರ ನೋಡು, ದುಡ್ಡೆಲ್ಲ ಇನ್ನೆಲ್ಲಿ ಮಗಳು ಕೊಟ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ನಮ್ಮನೆಗೆ ಏನೇ ಕರ್ಕೊಬಿಟ್ಟು ಬಂದು ಇಕ್ಕೊಂಡು ನಾವೇ ಸಾಕೊಂಡಿದ್ರೆ ಆಯ್ತಿತ್ತಪ್ಪ ಹೆಂಗೋನುವೆ. ಅಯ್ಯೋ ನಮ್ಗೆ ನೋಡು ಬುದ್ಧಿನೇ ಇಲ್ಲ ರೀ. ಹೆಂಗನ ಮಾಡಿ ಇವಾಗ ನಮ್ಮ ಅಮ್ಮನ್ನ ಕರ್ಕೊಂಬಿಟ್ಟು ಬರ್ಬೇಕ್ರಿ ಇಲ್ಲಿಗೆ. ಇಲ್ಲ ಅಂತ ಹೇಳಿದ್ರೆ ಹ್ಞೂ ಅಷ್ಟೇನೇ ಕತೆ. ಹ್ಞೂ ಕಷ್ಟ ಆಯ್ತದೆ. ಹೆಂಗನ ಮಾಡಿ ಕರ್ಕೊಂಬಿಟ್ಟು ಬರ್ಬೇಕ್ರಿ. ನಮ್ಮ ಅಮ್ಮನ ಹೆಂಗೆ ಕರ್ಕೊಬಿಟ್ಟು ಬರೋದು? ಆ ಹೆಂಗನ ಮಾಡಿ ಹತ್ತು ಲಕ್ಷ ರೂಪಾಯಿ ನಮಗೆ ಬರಂಗೆ ಮಾಡ್ಕೋಬೇಕು. ಅಯ್ಯೋ ಹತ್ತು ಲಕ್ಷ ಬಂದರೆ ನಮ್ದೆಲ್ಲ ಇರೋ ಪ್ರಾಬ್ಲಮ್ ಎಲ್ಲನೂ ಮುಗ್ದೋಯ್ತದೆ. ಅಷ್ಟೇ ಅಲ್ಲ, ಸಾಲ ಪಾಲ ಎಲ್ಲನೂ ತೀರೋಗ್ಬಿಡ್ತದೆ. ಹತ್ತು ರೂಪಾಯಿ ಯಾವ ಸಾಲನೂ ಇರಕ್ಕಿಲ್ಲ.
ಹ್ಞೂ ಹ್ಞೂ ಹತ್ತು ರೂಪಾಯಿ ಸಾಲ ಇರಕ್ಕಿಲ್ಲ ನೋಡೆ. ಹೆಂಗನ ಮಾಡಿ ನಿಮ್ಮ ಅಮ್ಮನ ಹೋಗ್ಬಿಟ್ಟು ಕರ್ಕೊಂಬಿಟ್ಟು ಬಂದು ಮನೆಗೆ ಏನೇ ಇರಿಸ್ಕ. ನನ್ನ ಮಾತು ಕೇಳು, ದೇವ್ರನೆಗೂ ನೆಮ್ಮದಿಯಾಗಿ ಇದ್ಬಿಡ್ಬೋದು. ಹತ್ತು ಲಕ್ಷ ರೂಪಾಯಿ ಬಂದರೆ ಈ ಮನೆನೂ ನಿಮ್ಮ ಅಮ್ಮನ ಹೆಸ್ರನಾಗೈತಂತೆ, ಎಲ್ಲನೂ ಸೈನ್ ಹಾಕಿಸ್ಕೊಬಿಡ್ಬೋದು. ನೀನು ಒಳ್ಳೆ ನೀ ಹಿಂಗೆ ಸೀರಿಯಲ್ ನೋಡ್ಕೊಂಡು ನನ್ನ ಹತ್ರ ಕಿತ್ತಾಡ್ಕೊಂಡು ನಮ್ಮ ಅಮ್ಮನ ಹತ್ರ ಕಿತ್ತಾಡ್ಕೊಂಡು ಕೂತ್ಕೊಂಡ್ರೆ ನಿಂಗೆ ಏನೇನು ಸಿಗಕ್ಕಿಲ್ಲ ನಿನಗೆ.
ಇಲ್ಲ ರೀ, ಇವಾಗ ನೀವು ಹಿಂಗೆ ಹೇಳಿದಕ್ಕೇನೇ ನನಗೂ ಬುದ್ಧಿ ಗೊತ್ತೈತೆ. ನೀವು ಹೇಳ್ದಂಗೆ ಏನೇ ಮಾಡ್ತೀನಿ. ಹಾಂ, ನೋಡ್ತೀನಿ ರೀ, ನೀವು ಹೇಳ್ದಂಗೆ ಮಾಡಿ ಯೋಚನೆ ಮಾಡ್ತೀನಿ ನಾನು. ಹ್ಞೂ, ಏನು ಮಾಡೋದು ಅಂತ ಹೇಳ್ಬಿಟ್ಟು, ಹ್ಞೂ ಏನು ಮಾಡೋದು? ನಮ್ಮ ಅಮ್ಮನ ಕರ್ಕೊಂಬಿಟ್ಟು ಬರೋಕೆ ಏನಾರ ಒಂದು ಪಿಲಾನ್ ಮಾಡಿ. ನಾನು ಏನಾರ ಒಂದು ಪಿಲಾನ್ ಮಾಡ್ತೀನಿ. ಹೆಂಗಾರ ಮಾಡಿ ನಮ್ಮ ಅಮ್ಮನ ನೈಸ್ ಮಾಡ್ಬಿಟ್ಟು ಇಲ್ಲಿಗೆ ಏನೇ ಕರ್ಕೊಂಬಿಟ್ಟು ಬಂದು ಇರಿಸ್ಕೊಳ್ಳೋಣ. ನಮ್ಮ ಒತ್ತಿಗೆ ಮನೆಗೆ ಇರಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಹ್ಞೂ, ಇದು ಅವ್ರ ಮನೆಯೇ ತಾನೇ, ಅವ್ರ ಮನೆಗೆ ಬಂದು ನಾವಿರೋದು. ಹ್ಞೂ, ಅಂತದ್ರಾಗ ಮನೆನಾಗ ಯಾರೂ ಇಲ್ಲ, ಎಲ್ಲರೂ ಬ್ಯಾರೆ ಬೇರೆ ಹೋಗ್ಬಿಟ್ಟವ್ರೆ ಅಂದರೆ ನಾವು ಹೆಂಗಿರಕ್ಕಾಯ್ತದೆ? ಕರ್ಕೊಂಬಿಟ್ಟು ಬರೋಣ ಹೇಳಿ.
ಆಮೇಕಿಂದ ದುಡ್ಡಿನ ವಿಷಯ ಮಾತಾಡಕ್ ಹೋಗ್ಬೇಡ ಕಣಮಿ. ದುಡ್ಡಿನ ವಿಷಯ ಮಾತಾಡಿದ್ರೆ ದುಡ್ಗೋಸ್ಕರ ನೀ ಬಂದವಳೆ ಅಂತ ಹೇಳ್ಬಿಟ್ಟು ಒಂದು ನಿಮಿಷ ನೋಡಿದ್ರೆ ನಿಮ್ಮ ಅಮ್ಮ ಬಂದ್ಬಿಟ್ಟು ಈ ಮನೆಯಾಗಿರಕ್ಕಿಲ್ಲ. ದುಡ್ಡಿನ ವಿಷಯ ಏನು ಎತ್ಬೇಡ, ಏನು ಗೊತ್ತಿಲ್ವೇನೋ ಅನ್ನಂಗೆ ಆರಾಮಾಗಿ ಸುಮ್ಕೆನೇ ಇರು, ಏನು ಗೊತ್ತಿಲ್ಲ ಅನ್ನಂಗೆ. ಹ್ಞೂ ಅಮ್ಮ ಸುಮ್ಮನೆ ಬಾಮ ಅಂತ ಹೇಳ್ಬಿಟ್ಟು ಕರ್ಕೊಂಬಿಟ್ಟು ಬಾ. ಇಲ್ಲ ದುಡ್ಗೋಸ್ಕರ ಕರಿತಿದ್ಯಾ ಅಂತ ಗೊತ್ತಾದ್ರೆ ಅಯ್ಯೋ ನಿಮ್ಮ ಅಮ್ಮ ತಿರ್ಗ ಅದಕ್ಕೂ ಎಗರಾಡ್ಬಿಡ್ತಾಳೆ. ಪೊದ್ದಿಗಿನ್ನ ಜಾಸ್ತಿ ತಲೆ ಉಪಯೋಗಿಸ್ಬೇಕು ನೀನು. ನಿಮ್ಮ ಹೊತ್ತಿಗೆ ಒಸಿ ತಲೆ ಉಪಯೋಗಿಸ್ತಿಲ್ಲ ನೋಡ್ದ, ಬ್ಯಾರೆ ಹೋಗ್ಬಿಟ್ಟು ಹೆಂಗ್ ನಿಮ್ಮ ಅಮ್ಮನ ಕರ್ಸ್ಕೊಬಿಟ್ಲು ಅಂತ ಹೇಳ್ಬಿಟ್ಟು ನೀನು ಹಂಗೆ ಬುದ್ಧಿವಂತೆ ಆಗ್ಬಿಟ್ಟು ನೀನು ಹಂಗೆ ಕರ್ಸ್ಕೊಳಂಗೆ ಮಾಡ್ಕ.
ಹ್ಞೂ ಹ್ಞೂ ನಮ್ಮ ಅತ್ತಿಗೆ ಬುದ್ಧಿವಂತೆ ಅಂತ ಗೊತ್ತಿತ್ತು, ಆದರೆ ಇಷ್ಟೊಂದು ಹಿಂಗೆಲ್ಲ ತಲೆ ಉಪಯೋಗಿಸಿ ಹ್ಞೂ ದುಡ್ಡುಗೋಸ್ಕರ ಹಿಂಗೆಲ್ಲ ಮಾಡ್ತಾಳೆ ಅಂತ ಗೊತ್ತಿರಲಿಲ್ಲ ರೀ. ಈಗ ಗೊತ್ತಾಯ್ತಲ್ಲ, ಆಯಿತು ಬಿಡಿ, ನಾನು ನೋಡ್ಕೊತೀನಿ ಉಳ್ದಿದ್ದೆಲ್ಲನೂ. ನೀವು ಹೋಗಿ ದನಗಳದ್ದು ನೋಡ್ಕೊಳ್ಳಿ ಕೆಲಸ. ನಾನು ಹೋಗಿ ನಮ್ಮ ಅಮ್ಮನ ಹೆಂಗೆ ಕರ್ಕೊಬಿಟ್ಟು ಬರಬೇಕು ಅಂತ ಗೊತ್ತು, ಕರ್ಕೊಂಬಿಟ್ಟೆ ಏನೇ ಬರ್ತೀನಿ.
ಸರಿ ಆಯ್ತು, ಹೋಗ್ಬಿಟ್ಟು ಬರ್ತೀನಿ. ನಮ್ಮ ಅಮ್ಮನ ಬಾಯಿಗೆ ಏನು ಹಾಕಕ್ಕೆ ಹೋಗ್ಬೇಡ. ನಮ್ಮ ಅಮ್ಮನ ಬಾಯಿ ಮೊದಲೇ ಸರಿ ಇಲ್ಲ, ಊರ್ ಬಾಯಿ ನಮ್ಮ ಅಮ್ಮಂದು. ಸುಮ್ಮನೆ ಕೈಯ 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 ಅಂದ್ಬಿಟ್ಟು ಎಲ್ಲರಿಗೂ ಹೇಳ್ಕೊಬಿಟ್ಟು ಬರ್ತದೆ. ಹುಷಾರಾಗಿರ್ ನಮ್ಮ ಅಮ್ಮನ ತಾಗಿ.
ಹ್ಞೂ ಸರಿ.